ಬಹಳ ಅಭಿಮಾನದಿಂದ ಈ ಶಾಲೆಗೆ ಆ, ಹಣವನ್ನ ತೆಗೆದುಕೊಂಡು ನನ್ನ ಎಂ ಎಲ್ ಸಿ ಫಂಡ್ ಇಂದ ಎರಡು ಕೋಟಿ ಅರವತ್ತು ಲಕ್ಷ ಹಣ ಹಾಕಿ ಸ್ಕೂಲು ಲೇಟ್ ಆಗೋದಕ್ಕೆ ನೋಡಿ, ಸರ್ಕಾರದ ಅನುದಾನ ಬರಬೇಕು, ಬಿಲ್ಗಳು ಕೊಡಬೇಕು, ಅನುದಾನ ಕೊಡಬೇಕು. ಈ ಕಾರಣದಿಂದ ತಡ ಆಗಿದೆ. ನನಗೆ ಅಭಿಮಾನದಿಂದ ಅಲ್ಲ, ಬಹಳ ಅಭಿಮಾನದಿಂದ ಈ ಶಾಲೆಗೆ ಆ, ಹಣವನ್ನ ತೆಗೆದುಕೊಂಡು ನನ್ನ ಎಂ ಎಲ್ ಸಿ ಫಂಡ್ ಇಂದ ಎರಡು ಕೋಟಿ ಅರವತ್ತು ಲಕ್ಷ ಹಣ ಹಾಕಿ, ಇನ್ನ ಸುಮಾರು ಒಂದು ಅರವತ್ತು ಲಕ್ಷ ಬೇರೆ ನಮ್ಮ ಎಕ್ಸಾಂಪಲ್ ಹೇಳ್ತೇನೆ, ಕೆ ಸಿ ರಾಮಮೂರ್ತಿ ಅವರು, ನಾರಾಯಣ್ ಅವರು, ಆಮೇಲೆ ನಮ್ಮ ಕರ ಕಡಾಡಿ ಈರಣ್ಣ ಅವರು, ಈ ಥರ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು, ಅವರೆಲ್ಲರೂ ಸೇರಿ ಅರವತ್ತು ಲಕ್ಷ ರೂಪಾಯಿ ನಾನು ಕಲೆಕ್ಟ್ ಮಾಡಿದ್ದೀನಿ. ಒಟ್ಟಾರೆಯಾಗಿ ಮೂರು ಕೋಟಿ ಐದು ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗಿದೆ. ಇನ್ನು ಕಾಂಪೌಂಡ್ ಕಟ್ಟಬೇಕಾಗಿದೆ, ಕಂಪ್ಯೂಟರ್ ಲ್ಯಾಬ್ ಬರಬೇಕಾಗಿದೆ, ಲೈಬ್ರರಿ ಬರಬೇಕಾಗಿದೆ. ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಸ್ಕೂಲನ್ನು ಮಾಡ್ತೇವೆ. ಈಗ ಮ- ಮುಖ್ಯ ಮಂತ್ರಿಗಳೇ ಹೇಳಿದ್ದಾರೆ, ಶಿಕ್ಷಣ ಸಚಿವರು, ಇದನ್ನ ಹೈಸ್ಕೂಲಿಗೆ ನಾನು ಅನುಮತಿಯನ್ನು ಕೊಡ್ತೇನೆ, ಎಂಟನೇ ತರಗತಿಗೆ ನಾನು ಈಗಲೇ ಆದೇಶ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮುಂದೆ ಬರ್ತಕ್ಕಂಥ ಜೂನ್ನಿಂದ ಹೈಸ್ಕೂಲ್ಗೆ ಏನೇನು ಬೇಕೋ ಅದೆಲ್ಲ ಎಕ್ವಿಪ್ಮೆಂಟ್ಸನ್ನು ಈ ಸ್ಕೂಲ್ ಈ ಸ್ಕೂಲಲ್ಲಿ ನಾವು ಸಿಗೋ ಥರ ಮಾಡ್ತೀವಿ.
ಲೇಟ್ ಆಯ್ತಲ್ಲ ಸ್ವಲ್ಪ.
ಸ್ಕೂಲು ಲೇಟ್ ಆಗೋದಕ್ಕೆ ನೋಡಿ, ಸರ್ಕಾರದ ಅನುದಾನ ಬರಬೇಕು, ಬಿಲ್ಗಳು ಕೊಡಬೇಕು, ಅನುದಾನ ಕೊಡಬೇಕು. ಈ ಕಾರಣದಿಂದ ತಡ ಆಗಿದೆ ವಿನ, ಸ್ವಲ್ಪ ಮಧ್ಯದಲ್ಲಿ ಕೋವಿಡ್ ಬಂತು, ಈ ಕಾರಣದಿಂದ ತಡ ಆಯ್ತೆ ವಿನ ಬೇರೆ ಕಾರಣ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.